ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ರಾಯಚೂರಿನಲ್ಲಿ ನಡೀತಿರುವ ಕೃಷಿ ಮೇಳದಲ್ಲಿ ಇದ್ದೇವೆ. ಈ ಒಂದು ಕೃಷಿ ಮೇಳಕ್ಕೆ ಭೇಟಿ ಕೊಟ್ಟಾಗ ನಾನು ಅಲ್ಲೇ ಇದ್ದಂತಹ ನೈಸರ್ಗಿಕ ಶಕ್ತಿ ಉದ್ಯಾನಕ್ಕೆ ಭೇಟಿ ಕೊಟ್ಟಿದ್ದೆ. ಸೊ ಈ ಒಂದು ಉದ್ಯಾನದಲ್ಲಿ ನಮ್ಮ ರೈತರ ಒಂದು ಬೆಳೆಯನ್ನು ಕಾಡು ಪ್ರಾಣಿಗಳಿಂದ, ಕಾಡು ಪಕ್ಷಿಗಳಿಂದ ರಕ್ಷಿಸಲು ತಯಾರು ಮಾಡಿರುವಂತಹ ಸೌರ ಚಾಲಿತ ಧ್ವನಿವರ್ಧಕದ ಬಗ್ಗೆ ನೋಡಿದೆ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡೆ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಹಗಲು ಮತ್ತು ರಾತ್ರಿ ಎರಡು ಹೊತ್ತಿನಲ್ಲೂ ಕೆಲಸ ಮಾಡುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ಸೌರ ಚಾಲಿತ ಧ್ವನಿವರ್ಧಕದ ಬಗ್ಗೆ ಇಲ್ಲಿರುವಂತಹ ತಜ್ಞರಿಂದ ಮಾಹಿತಿಯನ್ನು ಪಡ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ವಿಜಯ್ ಕುಮಾರ್ ಪಲ್ಯದ್ ಅಂತೇಳಿ. ಇಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಅಡಿಯಲ್ಲಿರುವ ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದ ನವೀಕರಿಸಬಹುದಾದ ಶಕ್ತಿ ತಾಂತ್ರಿಕ ವಿಭಾಗದಲ್ಲಿ ನಾನು ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರ್, ಇಲ್ಲಿರುವಂಥ ಒಂದು ಯಂತ್ರೋಪಕರಣದ ಮಾಹಿತಿ ತಿಳಿಸ್ಕೊಡ್ತೀರಾ?
ಓಕೆ, ಖಂಡಿತ. ಈಗ ಇಲ್ಲಿ ನೀವು ನೋಡ್ತಾ ಇರೋದು ಇದು ನಾವು ಸೌರಶಕ್ತಿ ಚಾಲಿತ ಪ್ರಾಣಿಗಳ ಬೆದರಿಸುವ ಯಂತ್ರ ಅಂತ ಹೇಳ್ತೀವಿ.
ಹಾಂ ಸರ್.
ಇಂಗ್ಲೀಷ್ನಲ್ಲಿ ಇದಕ್ಕೆ solar operated animal and bird scarer ಅಂತ ಕರಿತೀವಿ.
Okay sir.
ಇದು ಮುಖ್ಯವಾಗಿ ನಮ್ಮ ರೈತ ಬಾಂಧವರು ಈ ಮೆಕ್ಕೆಜೋಳ ಅಥವಾ ಜೋಳ ಏನು ಬೆಳೀತಾ ಇರ್ತಾರಲ್ಲ, ಅಂತ ರೈತ ಬಾಂಧವರಿಗೆ ಇದೊಂದು ಉತ್ತಮವಾದ ಯಂತ್ರೋಪಕರಣ ಅಂತ ಹೇಳ್ಬೋದು. ಈ ಯಂತ್ರೋಪಕರಣದಲ್ಲಿ ತಾವು ಈಗ ನೋಡಿದ್ರೆ ಇದು ಮೆಕ್ಕೆಜೋಳ ಅಥವಾ ಜೋಳ ಈ ಬೆಳೆಗಳಲ್ಲಿ ಏನಾಗ್ತದೆ, ಕೆಲವೊಂದ್ಸಲ ಹಕ್ಕಿ ಪಕ್ಷಿಗಳು ಬಂದು ಕಾಳು ಕಟ್ಟುವ ಸಮಯದಲ್ಲಿ ಕಾಳುಗಳನ್ನ ತಿಂದು ಬೆಳೆ ನಾಶ ಆಗೋ ಸಂಭವ ಇರ್ತದೆ. ಅದೇ ರೀತಿ ಈ ಶೇಂಗಾ ಬೆಳೆಗಳಲ್ಲಿ ಅಥವಾ ಕಡಲೆ ಬೆಳೆಗಳಲ್ಲಿ ಈ ಕಾಡು ಹಂದಿಗಳ ಕಾಟ ಬಹಳ ಇರ್ತದೆ. ಅವು ಕಾಯಿ ಕಟ್ಟಿದಾಗ ಬಂದು ನೆಲದಲ್ಲಿ ಶೇಂಗಾ ಮತ್ತು ಕಡಲೆಗಳನ್ನು ಕಿತ್ತಿ ತೆಗೆದು ಹೋಗುತ್ತವೆ. ಈ ರೀತಿ ರೈತ ತಾನು ಬೆಳೆದ ಬೆಳೆಯನ್ನು ನಾಶ ಮಾಡೋ ಹಕ್ಕಿಗಳಾಗಲಿ ಅಥವಾ ಕಾಡು ಪ್ರಾಣಿಗಳಾಗಲಿ ಅವು ನಾಶ ಮಾಡ್ತಿರ್ತವೆ. ಇದಕ್ಕೊಂದು ಪರಿಹಾರವಾಗಿ ರೈತರು ಏನ್ ಮಾಡ್ತಿರ್ತಾರೆ, ಸಾಧಾರಣವಾಗಿ ಒಬ್ಬ ಕೂಲಿ ಆಳುಗಳನ್ನ ಅವರು ಅಲ್ಲಿ ನೇಮಿಸಿರ್ತಾರೆ. ಅಂದ್ರೆ ಅವರು ದಿನಕ್ಕೆ ಒಂದು 300 ರೂಪಾಯಿ ಅಥವಾ 250 ರೂಪಾಯಿ ಕೊಟ್ಟು ಯಾವ್ದಾದ್ರು ಒಬ್ಬ ಕೂಲಿ ಆಳಿಗೆ ಹೇಳಿ ಆ ತಮಟೆ ಶಬ್ದ ಮಾಡಿಬಿಟ್ಟು ಅಥವಾ ಕೂಗ್ತಾ ಜೋರಾಗಿ ಕೂಗ್ತಾ ಹಕ್ಕಿ ಪಕ್ಷಿಗಳನ್ನ ಅಥವಾ ಪ್ರಾಣಿಗಳನ್ನ ಬೆದರಿಸಿ ಓಡೋದು ಒಂದು ಸಾಮಾನ್ಯ ಪದ್ಧತಿ ಆಗಿದೆ. ಬಟ್ ಆ ನಿಟ್ಟಿನಲ್ಲಿ ಕೂಲಿ ಆಳುಗಳ ಕೊರತೆ ಬಹಳ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಕೂಲಿ ಆಳುಗಳು ಸಿಗ್ತಾ ಇಲ್ಲ ಮತ್ತು ಇಂಥ ಕೆಲಸಕ್ಕೆ ಬರಲಿಕ್ಕೆ ಕೂಲಿ ಆಳುಗಳು ಬರ್ತಾ ಇಲ್ಲ ಮುಂದೆ ಅಂದಾಗ ಅನಿವಾರ್ಯವಾಗಿ ರೈತರು ಏನ್ ಮಾಡ್ತಿದ್ದಾರೆ, ತಾವೇ ಖುದ್ದಾಗಿ ಹೊಲಗಳಲ್ಲಿ ಕೂತ್ಕೊಂಡು ಈ ರೀತಿ ಬೆದರಿಸ್ಲಿಕ್ಕೆ ಓಡ್ಲಿಕ್ಕೆ ಸಮಯವನ್ನ ಕೊಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಏನ್ ಮಾಡುತ್ತಂದ್ರೆ ಪ್ರತಿ ಒಂದು 10 ನಿಮಿಷಕ್ಕೆ ಒಂದು ಬಾರಿ ಬೇರೆ ವಿಧ ವಿಧವಾದ ಕರ್ಕಶ ಧ್ವನಿಗಳನ್ನ ಇದು ಮಾಡುತ್ತೆ. ತಾವೀಗ ನೋಡಿರ್ಬೋದು, ಕೆಲವೊಂದು ಮನುಷ್ಯರು ಒಂಥರ ಕರ್ಕಶ ಧ್ವನಿಯಿಂದ ಒದರೋದಾಗ್ಲಿ, ಅಥವಾ ನಾಯಿಗಳು ಬೊಗಳೋದಾಗ್ಲಿ, ಅಥವಾ ಸಿಂಹ ಆನೆಗಳು ಕೂಗೋದಾಗ್ಲಿ, ಇವನ್ ನೀವು ಇನ್ನೂ ಹಲವಾರು ಒಂದು 35ರಿಂದ 40 ಧ್ವನಿಗಳನ್ನ ಇದರಲ್ಲಿ ಸೇರಿಸಿದ್ವಿ. ಸೌಂಡ್ ವೇವ್ಸ್ ಇದರಲ್ಲಿ ಇನ್ಕಾರ್ಪೊರೇಟ್ ಮಾಡಿದ್ವಿ, ಅದರಲ್ಲಿ ಸೇರಿಸಿದೀವಿ. ಬೇರೆ ಬೇರೆ ಈವನ್ ಟ್ರೈನ್ ಸೌಂಡ್ ಬರೋ ಪದ್ಧತಿ ಇದೆ, ಬೇರೆ ಬೇರೆ ಪ್ರಾಣಿಗಳು ಒದರಾಡೋದಿದೆ. ಆ ರೀತಿ ಬೇರೆ ಬೇರೆ ಕರ್ಕಶ ಧ್ವನಿಗಳು ಬಂದಾಗ ಏನಾಗ್ಬಿಡ್ತವೆ, ಆ ಪ್ರಾಣಿಗಳು ಅಥವಾ ಪಕ್ಷಿಗಳು ಬೆದರಿ ಓಡಿ ಹೋಗ್ತವೆ. ಮತ್ತೆ ಇಲ್ಲಿ ಏನೋ ಒಂದು ಇದೆ ಅನ್ನೋ ಭಯ ಇದರಿಂದ ಅವುಗಳು ಬರೋದು ಕಡಿಮೆ ಆಗಿ ರೈತನ ಬೆಳೆ ಕಾಪಾಡುವ ನಿಟ್ಟಿನಲ್ಲಿ ಇದು ಸಹಕಾರಿಯಾಗಿದೆ ಅಂತೇಳಿ ನಾನು ಈ ಮೂಲಕ ರೈತ ಬಾಂಧವರಿಗೆ ತಿಳಿಸಲು ಇಚ್ಛೆ ಪಡ್ತೇನೆ.
ಸರ್, ಇದು ಎಷ್ಟು ಎಕರೆ ಕವರ್ ಮಾಡುತ್ತೆ ಸರ್?
ಅದೇ ಇದು ಸರ್ವೇ ಸಾಧಾರಣವಾಗಿ ಒಂದು ನೀವು ಏನಾದರೂ ಈ ಸೌರಶಕ್ತಿ ಚಾಲಿತ ಬೆದರಿಸುವ ಯಂತ್ರ ಹಾಕೊಂಡ್ರೆ ನೀವು ಸುಮಾರು 1 ಎಕರೆ ಹೊಲದಲ್ಲಿ, ಈಗ ನಾವು ನೋಡಿದೀವಿ, ಇದು ನಮ್ದು ಎನರ್ಜಿ ಪಾರ್ಕ್ ಇದೆ, ಇದು ಅರೌಂಡ್ 1 ಎಕರೆ ಮೇಲೆ ಇದೆ. ಇದು ಕೂಗೋದು ತಮಗೆ ಕೇಳಿಸ್ತಾ ಇರ್ಬೋದು. ಸರಿ ಸುಮಾರು 1-1.5 ಎಕರೆವರೆಗೆ ಇದು ದೂರದವರೆಗೆ ಶಬ್ದ, ಕರ್ಕಶ ಶಬ್ದ ಕೇಳೋದ್ರಿಂದ ನಾವು ಒಂದು ಮಷಿನ್ ಏನಾದರೂ ಅಳವಡಿಕೆ ಮಾಡ್ಕೊಂಡ್ರೆ 1.5ರಿಂದ 2 ಎಕರೆ ಬೆಳೆಗಳಲ್ಲಿ ಒಂದು ಯಂತ್ರೋಪಕರಣ ಹಾಕಿದ್ರೆ ರೈತನು ತಾನು ಪಕ್ಷಿಗಳನ್ನು ಪ್ರಾಣಿಗಳನ್ನು ಬೆದರಿಸಿ ಕಳಿಸ್ಬೋದು ಮತ್ತು ಇದರಿಂದ ಅವನು ತನ್ನ ಬೆಳೆಗಳನ್ನು ಕಾಪಾಡಿಕೊಳ್ಬೋದು ಅಂತ ನಮ್ಮದೊಂದು ಕಳಕಳಿಯ ಮನವಿ. ಅವರು ಬಳ್ಳಾರಿಯ ಕೂಡ್ಲಿಗಿ ಹತ್ರ ಇದೆ, ಗೌಡ್ರ ನಾಗರಾಜ್ ಅಂತೇಳಿ. ಅವರ ಮೊಬೈಲ್ ನಂಬರ್ ಕೂಡ ನಾವು ನಿಮಗೆ ಕೊಡ್ತೀವಿ. ದಯವಿಟ್ಟು ರೈತ ಬಾಂಧವರು ಅವರ ಮೊಬೈಲ್ ನಂಬರನ್ನು ತಾವು ನೋಟ್ ಡೌನ್ ಮಾಡಿಕೊಂಡು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ತಾವು ಈ ಯಂತ್ರವನ್ನು ಖರೀದಿಸಬಹುದು.
ಹೇಳಿ ಸರ್ ಫೋನ್ ನಂಬರು.
6363737439, ಗೌಡ್ರ ನಾಗರಾಜ್ ಅಂತೇಳಿ ಬಳ್ಳಾರಿಯವರು. 6363737439 ಇವರನ್ನು ಸಂಪರ್ಕಿಸಿ ತಾವು ಇದನ್ನು ಖರೀದಿಸಬಹುದು ಅಂತೇಳಿ ರೈತ ಬಾಂಧವರಿಗೆ ನಾನು ತಿಳಿಸ್ತಾ ಇದ್ದೀನಿ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.